ಇವತ್ತಿನ ದಿವಸ ನಮ್ಮ ರಾಮದುರ್ಗ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ ಇವತ್ತು ಈ ಸಭೆಯಲ್ಲಿ ಉಪಿತರಿರುವಂಥ ಮಲ್ಲಿಕಾರ್ಜುನ್ ಬಾಯಿಪೆಟ್ಟಿಯವರೇ ಹಾಗೂ ಭಾಜಪ ಮಂಡಲದ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ವಿ ರವರೇ ಮತ್ತು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ಸಿ ಎಸ್ ಹಿರೇಮಠರೇ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ನನ್ನ ಸ್ನೇಹಿತ ಬಂಧುಗಳನ್ನು ನಾನು ಆರ್ಥಿಕವಾಗಿ ಈ ಸಭೆಗೆ ಸ್ವಾಗತಿಸುತ್ತಾ ಇದನ್ನು ಕೇಂದ್ರ ಸರ್ಕಾರ ಮೊದಲಿರುವಂಥ ನಾಲ್ಕು ಸ್ಲ್ಯಾಬ್ಗಳ ಬದಲಾಗಿ ಎರಡು ಸ್ಲ್ಯಾಬ್ಗಳಿಗೆ ಇಳಿಸಿರು ಮೊದಲಿಗೆ ಏನಾಯ್ತಂದರೆ ಐದು ಪರ್ಸೆಂಟು ಹನ್ನೆರಡು ಪರ್ಸೆಂಟು ಹದಿನೆಂಟು ಮತ್ತು ನಾಲ್ಕು ಈ ರೀತಿ ನಾಲ್ಕು ಸ್ಲ್ಯಾಬ್ಗಳಲ್ಲಿದ್ದು ಅದನ್ನು ಅತ್ಯಂತ ಸರಳಗೊಳಿಸಿ ಏನಂತಂದರೆ ಕೇವಲ ಎರಡೇ ಎರಡು ಸ್ಲ್ಯಾಬ್ಗಳನ್ನು ಮಾಡಿರುವುದನ್ನು ಇಲ್ಲಿ ನಾವು ಸ್ವಾಗತಿಸುತ್ತೇವೆ ಅದೇ ರೀತಿ ಏನೈತಂದ್ರೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದ ಸರ್ಕಾರ ಇವತ್ತು ಜಾತಿ ಮನಸೆಯನ್ನು ಮಾಡೋದಕ್ಕೆ ಮುಂದಾಗಿದೆ ಇದು ಸಮಾಜದಲ್ಲಿ ಸಾಮರಸ್ಯವನ್ನು ಕದಡುವಂಥ ಒಂದು ವ್ಯವಸ್ಥೆಯಾಗಿದೆ ಸೊ ಈಗ ಇದನ್ನು ಕುರಿತು ನಮ್ಮ ಆತ್ಮೀಯ ಮಿತ್ರವಾದಂಥ ಮಲ್ಲಿಕಾರ್ಜುನ ಭಾವಿಸುತ್ತಿರುವ ಅವರು ಒಂದಿಷ್ಟು ಒಳ್ಳೆಯ ವಿಷಯಗಳನ್ನು ಅವರು ಪ್ರಸ್ತಾವನೆ ಮಾಡಿದರು ಮೊಲೇದು ನಾ ಕಾವಂಗ ನಾ ಖಾನೆದಂಗ ಈ ವಿಷಯವಾಗಿದೆ ನಾನು ತಿನ್ನುವುದಿಲ್ಲ ತಿನ್ನಾಕ್ ಬಿಡೋದಿಲ್ಲ ಯಾಕಂದರೆ ನಮ್ಮ ದೇಶದಲ್ಲಿ ಹಿಂದಿರುವಂಥ ಸರ್ಕಾರದಲ್ಲಿ ಬಹಳಷ್ಟು ಜನ ದುಡ್ಡನ್ನು ತೊಗೊಂಡು ಹೋಗಿ ಬೇರೆ ದೇಶಗಳಲ್ಲಿಟ್ಟು ಇಟ್ಟು ಕೋಟಿ ದುಡ್ಡುಗಳನ್ನು ಅಲ್ಲ ಇಟ್ಟು ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನೇ ಬುಡಮೇಲಾಗುವ ರೀತಿಯೊಳಗೆ ಮಾಡಿದ್ರು ಅದೆಲ್ಲ ಅವ್ರ ವಿಷಯ ಗೊತ್ತಿತ್ತು ಹಾಗಾಗಿ ನಾ ಖಾವ ನ ಖಾನಗಂಗ ಅನ್ನುವಂಥ ವಿಷಯವನ್ನು ಅವ್ರು ಹೇಳಿದರು ಅದ್ರ ಜೊತೆಗೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅನ್ನುವಂಥ ಮಾತನ್ನು ಹೇಳಿದರು ಜೊತೆಗೆ ಅಚ್ಚದಿನ ಆಯ ಹಿಂದೂಸ್ತಾನಕ್ಕೂ ಅಚ್ಚ ದಿನ ಆಯ್ದ ಅನ್ನುವಂಥ ಮಾತನ್ನು ಅವರು ಆ ಮಾತನ್ನು ಪದೇ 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 ನಮ್ಮ ವಿರೋಧ ಪಕ್ಷದವರು ಕೆಡಕ್ತಾ ಇದ್ದರು ಒಂದು ಬೆಲೆ ಪೆಟ್ರೋಲ್ಗಳೇನಾದರೂ ಹೆದ್ದಾರ ಕೂಡೇನ ಮೋದಿಜಿಯವರು ಹೇಳ್ತಿದ್ರು ಅಚ್ಚೇ ದಿನ ಈಗ ಇದೇನು ಅಚ್ಚೆ ದಿನ ಅಂತ ಕೇಳ್ತಿದ್ದರು ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಣ್ಣೆ ಬದಲಾವಣೆ ರೇಟ್ ಬದಲಾವಣೆ ಆದಾಗ ನಮ್ಮ ದೇಶದಲ್ಲಿ ನಾವೇನು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದು ಆಟೋಮೆಟಿಕ್ಲಿ ಅದು ಹೆಚ್ಚಾಗ್ತಿತ್ತು ಅಂತಾರಾಷ್ಟ್ರೀಯ ಬೆಲೆಯಲ್ಲಿ ಏರು ಸೇರಾದಾಗ ಅದು ಆಗ್ತಾ ಇದು ಅಚ್ಚೆ ದಿನ ಮೋದಿಜಿಯವ್ರು ಹೇಳಿದರೆ ಅಚ್ಚೆ ದಿನ ಇದು ಜನರಿಗೆ ಹೊರೆ ಮಾಡ್ತಾ ಇದ್ದಾರೆ ಇದು ಅಚ್ಚೆ ದಿನ ಅಂತ ತಿಳ್ಕೊಂಡು ಮುದಲಿಸ್ತಾ ಇದ್ರು ಅದನ್ನೆಲ್ಲ ಸಹನೆ ಮಾಡಿಕೊಂಡು ಒಂದು ಒಳ್ಳೆಯ ದಿನ ಬರ್ತದೆ ಒಂದು ಒಳ್ಳೆಯ ಕಾಲ ಬರ್ತದೆ ಆ ಕಾಲಕ್ಕಾಗಿ ನಾವು ಕಾಯಬೇಕು ಅಂತ ಹೇಳಿ ಮೋದಿಜಿಯವರು ಈ ಜಿ ಎಸ್ ಟಿ ಅನ್ನುವಂಥ ಕೇಂದ್ರದಲ್ಲಿ ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ಇಡೀ ಎಲ್ಲ ರಾಜ್ಯಗಳಿಗೂ ಒಂದೇ ಥರದ ಆ ಒಂದು ಜಿ ಎಸ್ ಟಿ ಲಾಭವಾಗಬೇಕು ಅನ್ನುವಂಥ ವಿಷಯ ಅವರು ಒಂದು ನಿರ್ಣಯ ತಗೊಂಡು ಇಡೀ ದೇಶಕ್ಕೆ ಒಂದು ಜಿ ಎಸ್ ಟಿ ಮಾಡೋಣ ಅಂತ ಆ ಜಿ ಎಸ್ ಟಿ ಮಾಡಿದ್ದರ ಪರಿಣಾಮ ಕೆಲವು ರಾಜ್ಯದಲ್ಲಿ ಆಯಾ ರಾಜ್ಯದ ಟ್ಯಾಕ್ಸಸ್ ಒಂದಿಷ್ಟು ಅವರಿಗೆ ಹೆಚ್ಚಿಗೆ ಶುರು ಮಾಡ್ತು ಅವರು ಖುಷಿ ಆದ್ರು ಕೆಲವು ರಾಜ್ಯದವರಿಗೆ ಟ್ಯಾಕ್ಸ್ ಜಾಸ್ತಿ ಸಿಕ್ತಿತ್ತು ಈ ಜಿ ಎಸ್ ಟಿ ಮಾಡಿದ್ಮೇಲೆ ಒಂದು ಸ್ವಲ್ಪ ಅವ್ರಿಗೆ ಕಡಿಮೆ ಆಯಿತು ಅಲ್ಲ ಅವ್ರಿಗೆ ಬೇಜಾರನೂ ಆಯಿತು ಆದರೆ ಇಡೀ ದೇಶಕ್ಕೆ ಒಂದೇ ಥರ ಜಿ ಎಸ್ ಟಿ ಇರಬೇಕು ಅನ್ನುವಂಥ ವಿಚಾರ ಮಾಡಿದ್ರು ಅದರಿಂದ ಬಹಳಷ್ಟು ದೊಡ್ಡ ಬದಲಾವಣೆ ದೇಶದಲ್ಲಿ ಆಯಿತು ದೇಶದ ಆರ್ಥಿಕ ಸ್ಥಿತಿ ಬಹಳಷ್ಟು ಸುಧಾರಣೆ ಆಯಿತು ಜಗತ್ತಿನ ಅತಿ ಬಲಾಢ್ಯ ರಾಷ್ಟ್ರಗಳು ಅನ್ನುವಂತಹ ರಾಷ್ಟ್ರಗಳ ಸಾಲಿಗೆ ಭಾರತವನ್ನು ತಗೊಂಡು ಹೋಗಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯಿತು ಬರೀ ಬಲಾಢ್ಯ ರಾಷ್ಟ್ರ ಅಷ್ಟೇ ಅಲ್ಲ ಅದು ಸೈನ್ಯದಲ್ಲಿರ್ಬೋದು ಶಸ್ತ್ರಾಸ್ತ್ರದಲ್ಲಿರ್ಬೋದು ಆಮೇಲೆ ಈ ದೇಶದಿಂದ ನಾವು ಬೇರೆ ನಮ್ಮ ಸಣ್ಣ ಸಣ್ಣ ದೇಶಗಳಿಗೆ ನಾವು ಸಹಾಯ ಮಾಡುವಂಥದ್ರಲ್ಲಿರ್ಬೋದು ಎಲ್ಲದರಲ್ಲೂ ನಮ್ಮ ದೇಶ ಮುಂದೆ ಇದೆ ಅದ್ರ ಜೊತೆಗೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಹಾಕೊಂತ ಹೋಗ್ತಾ ಇದೆ ಅದು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ ಅಂತಂದರೆ ದೇಶದ ಆರ್ಥಿಕ ಸ್ಥಿತಿ ಮೋದಿಜಿಯವರು ತಮ್ಮ ಕೈಗೆ ಅಧಿಕಾರ ತಗೊಂಡಾಗ ಜಗತ್ತಿನ ಹನ್ನೊಂದು ರಾಷ್ಟ್ರ ಹನ್ನೊಂದನೇ ನಂಬರ್ ರಾಷ್ಟ್ರ ಆಗಿತ್ತು ಈಗ ಭಾರತ ನಾಲ್ಕನೇ ನಂಬರ್ ರಾಷ್ಟ್ರ ಆಗಿದೆ ಆರ್ಥಿಕವಾಗಿ ದೇಶ ಬೆಳೀತಾ ಇದೆ ಹಾಗಾಗಿ ಈಗ ಅದೊಂದು ಒಳ್ಳೆಯ ಕಾಲ ಬಂದಿದೆ ಈಗ ನಾವು ಜಿ ಎಸ್ ಟಿಯಲ್ಲಿ ಬದಲಾವಣೆ ಮಾಡಬಹುದು ಜಿ ಎಸ್ ಟಿಯಲ್ಲಿ ಬದಲಾವಣೆ ಮಾಡಿದರೆ ದೇಶಕ್ಕೆ ಏನೂ ಇಲ್ಲ ಲಾಭವೇ ಆಗ್ತದೆ ಆಗುವುದಿಲ್ಲ ಇನ್ಕಮ್ ಟ್ಯಾಕ್ಸ್ ಪ್ರತಿಯೊಬ್ಬರು ಇನ್ಕಮ್ ಟ್ಯಾಕ್ಸ್ ತುಂಬುವಂಗೆ ಅದೊಂದು ಕಾನೂನನ್ನು ತೊಗೊಂಡ್ಬಂದ್ರು ಎಷ್ಟೇ ಸಣ್ಣ ಅಮೌಂಟ್ ಇದ್ದು ಅವರು ಇನ್ಕಮ್ ಟ್ಯಾಕ್ಸ್ ತುಂಬಿದ್ರು ಅವ್ರ ಸಾಕಷ್ಟು ಅವರಿಗೆ ಪ್ರಯೋಜನಗಳಾಗ್ತವೆ ಅನ್ನುವಂಥ ಬಹಳಷ್ಟು ಜನ ಇನ್ಕಮ್ ಟ್ಯಾಕ್ಸನ್ನು ತಪ್ಪಿಸ್ಕೊಳ್ತಿದ್ರು ಇನ್ಕಮ್ ಟ್ಯಾಕ್ಸ್ ತುಂಬಬೇಕಾದ್ರೂ ತಪ್ಪಿಸಿ ಅದರಿಂದ ಪಾರಾಗಿದ್ರು ಅವರ ಒಂದಿಷ್ಟು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ದಂಡ ಹಾಕಿ ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ತುಂಬುವಂಗೆ ಮಾಡಿದ್ರಿಂದ ಸಣ್ಣ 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 ಉದ್ಯೋಗಿಗಳು ಸಣ್ಣ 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 ಜನ ಎಲ್ಲರೂ ಈ ದೇಶಕ್ಕೆ ಏನು ಟ್ಯಾಕ್ಸ್ ತುಂಬಬೇಕಾದಂತಹ ಮಟ್ಟಕ್ಕೆ ಒಳಗಿದ್ದಾರ ಎಲ್ಲರೂ ಟ್ಯಾಕ್ಸ್ ತುಂಬುವಂಗೆ ಆಗಬೇಕು ಅನ್ನೋದನ್ನು ಮಾಡಿದರು ಆಮೇಲೆ ಟ್ಯಾಕ್ಸ್ ಸ್ಲ್ಯಾಬನ್ನು ಏರಿಸಿದ್ರು ಈ ಭಾಳಷ್ಟು ಜನರಿಗೆ ಅನುಕೂಲ ಅನುಕೂಲವನ್ನು ಮಾಡ್ಯಾರ ಭಾಳಷ್ಟು ನೌಕರರಿಗೆ ಟ್ಯಾಕ್ಸ್ ತುಂಬುವುದನ್ನು ತಪ್ಪಿಸುವಂಥ ಕೆಲಸನೂ ಮಾಡ್ಯಾರ ಹೀಗಾಗಿ ಇಂಥ ಸಾಕಷ್ಟು ನಮ್ಮ ದೇಶದ ಜನರಿಗೆ ಅನುಕೂಲ ಆಗಿದೆ ಇದು ಜಿ ಎಸ್ ಟಿ ಏನಿದೆ ಇದು ನಾಲ್ಕು ಸ್ಲ್ಯಾಬ್ನಾಗಿದ್ದರಿಂದ ಎರಡು ಸ್ಲ್ಯಾಬ್ ತಗೊಂಡು ಆ ಇಪ್ಪತ್ತೆಂಟು ಪರ್ಸೆಂಟ್ ಅನ್ನುವಂಥ ಸ್ಲ್ಯಾಬ್ನ್ನು ತೆಗೆದುಹಾಕಿದರು ಜೊತೆಗೆ ಇನ್ನೊಂದು ಹದಿನೈದು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಉಳಿಸ್ಕೊಂಡಾಗ ಐದು ಪರ್ಸೆಂಟ್ ಉಳಿಸ್ಕೊಂಡಾಗ ನಮಗೆ ಹನ್ನೆರಡು ಪರ್ಸೆಂಟ್ ಆಗಿದೆ ಹೀಗಾಗಿ ಎಲ್ಲದರ ಬೆಲೆಯೂ ಈಗ ಕಡಿಮೆ ಇದೆ ಪೆಟ್ರೋಲ್ ಬೆಲೆನೂ ಕಡಿಮೆ ಆಗ್ತದೆ ಚಿನ್ನದ ಬೆಲೆಯೂ ಕಡಿಮೆ ಆಗ್ತದೆ ಪ್ರತಿಯೊಂದು ತರಕಾರಿ ಬೆಲೆ ಸಹಿತ ಕಡಿಮೆ ಆಗ್ತದೆ ಬಟ್ಟೆಗಳ ಬೆಲೆ ಎಲ್ಲರಲ್ಲೂ ಕಡಿಮೆ ಆಗ್ತದೆ ಹೀಗಾಗಿ ನಮಗೆ ಭಾಳಷ್ಟು ಕಡಿಮೆ ಬೆಲೆಯಲ್ಲಿ ನಮಗೆ ಈ ದೇಶದಲ್ಲಿ ನಮಗೆ ಬೇಕಾದಂತಹ ದಿನನಿತ್ಯಕ್ಕೆ ಬೇಕಾಗುವಂಥದ್ದು ಎಫ್ ಎಮ್ ಸಿ ಜಿ ಅನ್ನುವಂಥದ್ದನ್ನು ಕಳವಳ ವಿಷಯ ಕವರ್ ಮಾಡಿದ್ದಾರೆ ಅವು ಎಲ್ಲವೂ ಕಡಿಮೆ ರೇಟ್ನಲ್ಲಿ ಸಿಗೋಕೆ ಶುರು ಮಾಡ್ತಾವೆ ಕಿರಾಣಿಗಳು ಸಿಗುವಂಥ ಎಲ್ಲ ವಸ್ತುಗಳು ಕಡಿಮೆ ರೇಟ್ನಲ್ಲಿ ಸಿಗೋಕೆ ಶುರು ಮಾಡ್ತವೆ ಅದು ಇವತ್ತಿನಿಂದ ಅದು ಲಾಭ ಆಗ್ತದೆ ಅನ್ನುವಂಥದ್ದನ್ನು ಅವರು ನಮ್ಮ ಈ ದೇಶದ ಆರ್ಥಿಕ ಮಂತ್ರಿ ಅವರು ಹೇಳಿದ್ರು ಆ ಪ್ರಕಾರ ಇವತ್ತಿಂದ ಅದು ಆಗಿದೆ ಎಲ್ಲ ರೇಟ್ ಕಡಿಮೆ ಆಗ್ತಾ ಇದೆ ಇವತ್ತಿನಿಂದ ನಮ್ಮ ದೇಶದ ಜನಕ್ಕೆ ಅಚ್ಚೆ ದಿನ ಅನ್ನುವಂಥದ್ದು ಬಂದಿದೆ ಹೀಗಾಗಿ ಇಡೀ ಬೇರೆ ಬೇರೆ ದೇಶದವರೆಲ್ಲರೂ ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ ಇಂತಹ ಒಂದು ಅದ್ಭುತವಾದಂತಹದ್ದು ಒಳ್ಳೆ ಸರ್ಕಾರವನ್ನ ಮೋದಿಜಿ ಅವರು ಕೊಡ್ತಾ ಅದನ್ನ ನಾವು ಕಲಿಬೇಕು ಇದ್ದಾರೆ ಮೋದಿಜಿ ಅಂತ ಅವ್ರು ಏನಾದ್ರೂ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಪ್ರಧಾನ ಮಂತ್ರಿ ಆದ್ರೆ ನಮ್ಮ ದೇಶನೂ ಸುಧಾರಣೆ ಆಗ್ತದೆ ಅನ್ನುವಂತ ಪಾಕಿಸ್ತಾನದವ್ರು ಮಾತಾಡ್ತಾ ಇದಾರೆ ಅವರ ಆಡಳಿತ ವೈಖರಿ ಹೇಗಿದೆ ಅಂದ್ರೆ ಇಡೀ ಜಗತ್ತಿಗೆ ಒಂದು ಮಾದರಿ ಆದಂತಹ ವೈಖರಿ ಆಗಿದೆ ಹಾಗಾಗಿ ಈಗೇನು ನಮ್ಗೆ ಜಿ ಎಸ್ ಟಿ ಬಂದದ್ರಿಂದ ಇದೇನು ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡಿದ್ರಿಂದ ಟ್ಯಾಕ್ಸ್ ಕಡಿಮೆ ಆಗಿದ್ದರಿಂದ ಇಲ್ಲಿರುವಂತಹ ಈ ದೇಶದಲ್ಲಿರುವಂತಹ ಇದು ಇಂಡಸ್ಟ್ರಿಗಳಿದೆ ಆ ಇಂಡಸ್ಟ್ರಿಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಬೆಳೆಯಲಿಕ್ಕೆ ಅವಕಾಶ ಆಗ್ತದೆ ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ಹೆಚ್ಚುಗಳು ಹೆಚ್ಚು ಜನ ಉತ್ಪಾದನೆ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತದೆ ಇನ್ನು ಕಾರ್ ಇರಬಹುದು ಟಿ ವಿ ಇರಬಹುದು ಮೊಬೈಲ್ ಇರಬಹುದು ಆಮೇಲೆ ಕಂಪ್ಯೂಟರ್ಸ್ ಇರ್ಬೋದು ಎಲ್ಲವೂ ಕಡಿಮೆ ರೇಟ್ಗಳು ನಮ್ಮೆಲ್ಲ ಸಿಗ ಶುರು ಮಾಡ್ತವೆ ನಮ್ಮ ದೇಶದ ಜನರಿಗೆ ಒಂದು ಬಹಳ ದೊಡ್ಡ ಅನುಕೂಲ ಆಗಿದೆ ಅದು ಮೋದಿಜಿಯವರಿಂದ ಇಂಥ ಒಂದು ನಾವು ಕಾಯ್ತಾ ಇದ್ದೀವಿ ಅದು ನಮಗೆ ಇವತ್ತಿನಿಂದ ಶುರುವಾಗಿದೆ ಅದಕ್ಕೆ ನಾವೆಲ್ಲ ನಮ್ಮ ಭಾರತೀಯ ನಾಗರಿಕರ ಪರವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರ ಪರವಾಗಿ ನಾವು ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಎರಡು ವಿಷಯಗಳನ್ನು ತಿಳಿದುಕೊಂಡು ಈ ಪತ್ರಿಕ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಇನ್ನು ಗುತ್ತಿಗೆಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ ಬಾವಿ ಅವರು ಮತ್ತು ರೈತ ಮೋರ್ಚಾದ ಉಪಾಧ್ಯಕ್ಷರಂಥ ಸಿ ಎಸ್ ಹಿರೇಮ್ಗೌಡರವರು ಹಾಗೆಯೇ ಹಿರಿಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹತ್ಮೇಯರಾದಂಥ ಮಲ್ಲಿಕಾರ್ಜುನ ಭಾಗ ಮತ್ತು ಮಲ್ಲಿಕಾರ್ಜುನ ಬಾವಿ ಭಾವಿಕಟ್ಟೆಯವರು ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಅದರ ಮುಂದುವರಿದ ಭಾಗವಾಗಿ ಇವತ್ತು ಮುಖ್ಯವಾದದ್ದು ನಮಗೆ ಜಾತಿ ಘನತೆ ಜಾತಿ ಜನಗಣತಿ ಏನು ನಡೀತಾ ಇದೆ ಇವತ್ತು ಹಿಂದಿನಿಂದ ಪ್ರಾರಂಭ ಆಗಿದೆ ರಾಜ್ಯದಲ್ಲಿ ಯಾವ ವಿಚಾರವನ್ನು ಇಟ್ಕೊಂಡು ಜಾತಿ ಜನಗಣತಿ ಇವತ್ತು ನಡೀತಾ ಇದೆ ರಾಜ್ಯದಲ್ಲಿ ನಮಗೆಲ್ಲ ಗೊತ್ತಿದ್ದಂಥ ವಿಷಯ ಕೇವಲ ಒಂದು ಹಿಂದೂ ಧರ್ಮವನ್ನು ಉಗ್ಗಿಸಬೇಕು ಅದರ ಜೊತೆಗೆ ಹಿಂದೂ ಧರ್ಮವನ್ನ ವ್ಯವಸ್ಥಿತವಾಗಿ ಅತ್ತಿತ್ವ ಒಂದ ವಿಷಯ ಇಟ್ಕೊಂಡು ಇವತ್ತು ಜಾತಿ ಜನಗಣತೆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಒಂದು ವೇದಿಕೆಯ ಮುಖಾಂತರ ತಮ್ಮ ಮೂಲಕ ಕೇಳ್ಬೋದು ಅಂತಂದ್ರೆ ಪಾರದರ್ಶಕವಾಗಿ ನೀವು ಜಾತಿ ಗನತೆಯನ್ನ ಮಾಡ್ರಿ ಅದರ ಕೂಡ ಯಾವುದೇ ಸಣ್ಣ ಸಮಾಜ ಇರಬಹುದು ಮತ್ತೊಂದಿರಬಹುದು ಇರಬಹುದು ನೀವು ಗಣನೆಗೆ ತಗೊಂಡು ಜಾತಿ ಗನತೆಯನ್ನ ಮಾಡಬೇಕು ಮತ್ತು ಏನು ಜಾತಿ ಜನಗಣತಿಯ ಒಂದು ಕಾಲಮ್ ಇದೆ ಆ ಪೇಪರ್ದಲ್ಲಿ ರಿಲಿಜನ್ ಅಂತ ಏನು ಕಾಲಮ್ ಬರ್ತದೆ ರಿಲಿಜನ್ನಲ್ಲಿ ಕಂಪಲ್ಸರಿಯಾಗಿ ಹಿಂದೂ ಧರ್ಮನ ಹಿಂದೂ ಧರ್ಮವನ್ನು ಅದರಲ್ಲಿ ಪ್ರಸಿದ್ಧನ ನಮೂದಿಸಬೇಕಂತ ನಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ ಯಾಕಂದರೆ ಈಗಾಗಲೇ ಅವರು ಹೇಳಿದಾಗೆ ಕ್ರೈಸ್ತ ಪದವನ್ನು ಉಪಯೋಗ ಮಾಡಿಕೊಂಡು ಸುಮಾರು ಜಾತಿಗಳನ್ನು ದೂರಿಟ್ಟು ಅವರು ಕೆಲಸ ಹೊಂದಾರವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ಈ ಬಂದು ರಾಜ್ಯ ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿ ಮಹೋದಯವರು ಕೂಡ ಆ ವಿಶೇಷವಾಗಿ ಸಲುವಾಗಿ ಮುಖ್ಯಮಂತ್ರಿಯವ್ರನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ ಹೀಗೆ ನಾವೆಲ್ಲರೂ ಸುಮ್ಮನೆ ಕುಳಿತರೆ ಯಾವ ರೀತಿ ಈ ಜಾತಿ ಜನಗಣತೆ ನಡೀತದೆ ಅಂತ ತಿಳ್ಕೊಂಡಂತ ನಾವು ಊಹಿಸಿ ಆದ ಕಾರಣ ಇವತ್ತು ನಮ್ಮ ರಾಮದುರ್ ತಾಲೂಕಿಂದ ವಿಶೇಷವಾಗಿ ತಮ್ಮ ಮುಖಾಂತರ ಪಾರದರ್ಶಕವಾಗಿ ಈ ಒಂದು ಜಾತಿ ಜನನಂತೆ ನಡಿಬೇಕು ಮತ್ತೆ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಈ ಜಾತಿ ಜನನಂತೆ ನಡೀಬೇಕು ಯಾವುದೇ ಜಾತಿಯನ್ನು ನಾವು ಬಿಡ್ತಾ ಇಲ್ಲ ಯಾರನ್ನು ಬಿಡಂಗಿಲ್ಲ ಆದರೆ ಇವತ್ತ ಪತ್ರಿಕಾ ಮಾಧ್ಯಮದವರು ತಮ್ಮ ಮಿತ್ರರು ಹಾಗೆ ಸಿ ಎಂ ಸಿದ್ದರಾಮಯ್ಯ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲ ಕೆಲವೊಬ್ರು ಬೇರೆ ಜಾತಿಯಿಂದ ಕ್ರಿಶ್ಚಿಯನ್ ಜಾತಿಗೆ ಅವರು ಬದಲಾಗಿದ್ದಾರೆ ಅದರ ಸಲುವಾಗಿ ಆ ಥರ ಕ್ರಿಶ್ಚತ್ರ ಬರ್ತಾ ಇದೆ ಅಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದಾರೆ ನಿಜವಾಗ್ಲೂ ಆ ಸರಿಯಾದ ವ್ಯವಸ್ಥೆಯಲ್ಲಿ ಅಥವಾ ನಿಜಾಂಶದಲ್ಲಿ ಅದು ಇರಲಿಕ್ಕಿಲ್ಲ ನಾವು ಈ ಪ ಮಾಧ್ಯಮ ಮುಖಾಂತರ ಹೇಳುವುದಂತಂದರೆ ಸರಿಯಾಗಿ ತಾವು ಏನೋ ಕಾಲಮ್ದಲ್ಲಿ ಇದನ್ನು ನಮೂದಿಸ್ತೀರಿ ಹಿಂದೂ ಧರ್ಮ ರಿಲಿಜನ್ ಏನಿದೆ ಅದರಲ್ಲಿ ಕಂಪಲ್ಸರಿಯಾಗಿ ಹಿಂದೂ ಹಿಂದೂ ಅಂತ ಪದ ಬರಬೇಕು ಅದರ ಹಿಂದೂ ಜೊತೆಗೆ ನಾವು ಏನು ಸಬ್ ಕಾಸ್ಟ್ ಇಲ್ಲವ ಬೇರೆ ಬೇರೆ ಜಾತಿಗಳಿದಾವನ ಅವನು ಕೂಡ ನಮ್ ನಮೂದಿಸುವಂಥ ಕೆಲಸ ಆಗಬೇಕು ಹೀಗಾಗಿ ಈ ಒಂದು ಸರಿಯಾದ ವ್ಯವಸ್ಥೆ ಜೊತೆಗೆ ಈ ಜಾತಿ ಜನಗಣತೆ ಆದರೆ ಮಾತ್ರ ನಾವು ಸಾಮಾಜಿಕ ನ್ಯಾಯವನ್ನು ಪಡ್ ಪಡಿಸಿದಂಗೆ ಆಗ್ತದೆ ಆ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ದಯವಿಟ್ಟು ಯಾವ ಒಂದು ಅಪಸರ ಹೇಳದೆ ರಾಜ್ಯದಲ್ಲಿ ಭಾಳ ಗಂಭೀರವಾಗಿ ವಿಷಯವನ್ನು ತೆಗೆದುಕೊಂಡು ಜಾತಿಗ ಜನಗಣತೆಯನ್ನು ಸರಿಯಾಗಿ ತಾವು ಮಾಡಿ ಜನರಿಗೆ ತಿಳಿಸ್ಕೊ ತಿಳಿಪಡಿಸ್ಬೇಕಂತ ತುಂಬ